A1TV news ವೀಕ್ಷಕರಿಗೆ ಸ್ವಾಗತ. ವೀರಯೋಧ ಮುರಳಿ ನಾಯಕ್ ಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಯರಕೋಟೆ ಗ್ರಾಮಸ್ಥರು, ಮಾಜಿ ಸೈನಿಕರಿಗೆ ಸನ್ಮಾನಿಸಿದ ಗ್ರಾಮಸ್ಥರು. ಪಾಕಿಸ್ತಾನದ ಗುಂಡಿನ ದಾಳಿಯಿಂದಾಗಿ ಜಮ್ಮು ಮತ್ತು ಕಾಶ್ಮೀರದ ನಿಯಂತ್ರಣ ರೇಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಪ್ರಾಣತ್ಯಾಗ ಮಾಡಿದ ಯುವ ಸೈನಿಕ ಮುರಳಿ ನಾಯಕ್ ಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲು ಕಾರ್ಯಕ್ರಮವನ್ನು ತಾಲೂಕಿನ ಮುರುಗಮಲ್ಲ ಹೋಬಳಿ ಯರಕೋಟೆ ಕ್ರಾಸ್ನಲ್ಲಿ ಗ್ರಾಮಸ್ಥರಿಂದ ಆಯೋಜಿಸಲಾಗಿತ್ತು. ಮುರಳಿ ನಾಯಕ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿ ಮಾಜಿ ಸೈನಿಕ ಗುಡಾರಲಹಳ್ಳಿ ಶ್ರೀನಿವಾಸ್, ಆನಂದ ರೆಡ್ಡಿ ಮಾತನಾಡಿ, ಜೀವನದಲ್ಲಿ ಇನ್ನೂ ಹೆಚ್ಚು ಬೆಳೆಯಬೇಕಾಗಿದ್ದ ಯೋಧ ಮುರಳಿ ನಾಯಕ್ ದೇಶದ ಜನರ ಪ್ರಾಣ ಕಾಪಾಡಲು ಹೋಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ವೀರಯೋಧ. ನಾವು ಸಹ ಸೈನಿಕರಾಗಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಇಂತಹ ಘಟನೆಗಳು ಪ್ರತಿನಿತ್ಯ ಕಂಡುಬರುತ್ತಿದ್ದವು. ಇಂದಿನ ಕಾಲದ ಯುವಕರು ದೇಶ ಹಾಗೂ ರೈತ ಸೇವೆ ಮಾಡಬೇಕು. ಮಳೆ, ಗಾಳಿ, ಚಳಿ, ಬಿಸಿಲನ್ನ ಲೆಕ್ಕಿಸದೆ ದೇಶದ ರಕ್ಷಣೆ ಮಾಡುವವರು ನಮ್ಮ ಸೈನಿಕರು. ಅವರ ಸೇವೆ ಎಷ್ಟು ವರ್ಣಿಸಿದರೂ ಸಾಲದು. ಯುವ ಜನಾಂಗ ದೇಶದ ರಕ್ಷಣೆಗಾಗಿ ಸೇನೆಗೆ ಸೇರ್ಪಡೆಯಾಗಲು ಮುಂದಾಗಬೇಕು ಎಂದರು. ದೇಶ ಸೇವೆಯೇ ಈಶ ಸೇವೆ ಎನ್ನುವಂತೆ ಸೈನಿಕರು ದೇಶದ ರಕ್ಷಣೆಯಲ್ಲಿ ಮಹತ್ತರ ಪಾತ್ರ ನಿರ್ವಹಿಸುತ್ತಾರೆ. ಹೀಗಾಗಿ ಯುವಕರು ದೇಶದ ರಕ್ಷಣೆಗೆ ಮುಂದಾಗಬೇಕಿದೆ. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಶಿವಾಜಿರಾವ್, ಶ್ರೀನಿವಾಸ್, ಆನಂದ್, ರಾಮಣ್ಣ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ Muni Venkatappa, Vijaykumar, Shivaram Reddy, BMTC Krishnappa, YM Shivanna, Veeranarayana Swamy, Anjanappa, YN Srinivas, TN Venkatesh, Ramakrishnappa, Anjaneya Reddy, Ashwathappa, Mukteshwara, Muniraju, YM Ramesh, YS Ramappa ಸೇರಿದಂತೆ ಮತ್ತಿತರರು ಇದ್ದರು.
ಹಮ್ಮಿಕೊಳ್ಳಲಾಗಿದೆ.
ಮಾಡಿ, ಬೇರೆಯವ್ರಿಗೆ ಮಾಡಿ ಇವಾಗ.
ಮತ್ತೆ ಮಿಲಿಟರಿ.
सेंटर में नहीं हो, वहीं फोटो का। ಅಣ್ಣ, ಮುಂದೆ ನೋಡಿ ಎಲ್ಲರೂ. ಫೋಟೋ ಫೋಟೋ नहीं आती माँ.
ಮುರಳಿ ನಾಯಕ್ ಅವರು ಹುತಾತ್ಮರಾಗಿರ್ತಕ್ಕಂಥ ಅವರ ಇದರಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ನಮಗೂ ತುಂಬ ಸಂತೋಷ. ಬಟ್ ಇವೆಲ್ಲ ನಮ್ಮ ಭಾರತ ದೇಶದ ಒಂದು ಇಂಥ ಕಾರ್ಯಕ್ರಮ ಮಾಡೋಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ನಾವು ಮಾಜಿ ಸೈನಿಕರು, ನಾವು ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದು ನಮ್ಮನ್ನು ನೆನೆಸಿಕೊಂಡು ಈ ಥರ, ಅದಕ್ಕಿಂತ ಮುಂಚೆ ಇವರು ನಮ್ಮ ದೇಶ ನಮ್ಮ ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಅಭಿಮಾನ ಇವರಲ್ಲಿ ಮೂಡಿ ಬಂದಿದೆ ಅಂದರೆ ತುಂಬ ತುಂಬ ಸಂತೋಷ. ಇದೆಷ್ಟೇ ಹೇಳ್ಕೊಳ್ಳೋನು ಈ ಸಂತೋಷಕ್ಕೆ ಇದಿರಲ್ಲ. ಇನ್ನೊಂದು ಪಾಪ ಈ ಮುರಳಿ ನಾಯಕ್ ಅವರು ಇನ್ನೂ ಅವ್ರಿಗೆ ಸೇನೆಯಲ್ಲಿ ಹೋಗಿ ಸೇರಿ ಎಷ್ಟೋ ಒಂದು 3-4 ವರ್ಷ ಸರ್ವಿಸ್ ಆಗಿರುತ್ತೆ ಅಷ್ಟೇ ನಮ್ಗೆ ತಿಳಿದಂಗೆ. ಅಷ್ಟರಲ್ಲೇ ಅವ್ರಿಗೆ ದೇಶದ ಒಂದು ಸೇವೆಯಲ್ಲಿ ಅಮರರಾಗಿದ್ದಾರೆ. ಸೇನೆಯಲ್ಲಿ ಅಮರರಾಗಿದ್ದಾರೆ ಅಂದರೆ ಅದಕ್ಕಿಂತ ಪುಣ್ಯ ಯಾವುದೂ ಇಲ್ಲ. ನಾವು ಯಾವ ಸೇವೆ ಮಾಡಿದ್ರು ಎಲ್ಲ ಸೇವೆನೇ, ಬಟ್ ದೇಶಕ್ಕೋಸ್ಕರ ಅವರು ಪ್ರಾಣ ಕೊಟ್ಟಿದ್ದಾರೆ ಅಂದರೆ ಅವರ ಅಮರರಾಗಿರ್ತಾರೆ. ಆ ಅಮರ ಎಲ್ಲರಿಗೂ ಸಿಗಲ್ಲ. ಬಟ್ ನಾವು ಶಿವಾಜಿ ಮತ್ತು ಆನಂದ್ ರೆಡ್ಡಿ, ನಾನು, ಶ್ರೀನಿವಾಸ್ ಸೇವೆ ಸಲ್ಲಿಸಿದ್ವಿ. ಬಟ್ ಅಂಥ ಒಂದು ಪುಣ್ಯ ಕೆಲವು ಎಲ್ಲರಿಗೂ ಸಿಗಲ್ಲ. ಬಟ್ ಆಪರೇಷನ್ ಸಿಂಧೂರಲ್ಲಿ ಅವರು ಇದಾಗಿರ್ತಾರೆ. ಅವರ ಇದರಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಟ್ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ರೈತನ ಮಗ. ನಾನು 20 ವರ್ಷ ಸೇವೆ ಸಲ್ಲಿಸಿ ಆರ್ಮಿಯಿಂದ ರಿಟೈರ್ಡ್ ಆಗಿರ್ತೀನಿ. ಇಲ್ಲೆಲ್ಲ ಇನ್ನೂ ಕೆಲವರು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ದಾರೆ. ಇವರೆಲ್ಲರೂ ನಮ್ಮ ಸ್ನೇಹಿತರಂದರೆ ಎಲ್ಲ ನಾವು ಒಂದೇ ಕ್ಲಾಸಲ್ಲಿ ಓದಿ ಶ್ರೀನಿವಾಸ ಮತ್ತು ಇವರೆಲ್ಲ ಹೆಸರು ಕೆಲವರು ಮರೆತೋಗಿದ್ದೀವಿ. ಅದೇ ರೀತಿಯಾಗಿ ಆನಂದ್ ರೆಡ್ಡಿ ಮತ್ತು ಶಿವಾಜಿ ಎಲ್ಲ ನಾವು ಸೇವೆ ಸಲ್ಲಿಸಿ ಬಂದಿದ್ದೀವಿ. ಅದರಲ್ಲಿ ನನಗೆ ಒಂದು ಹೇಳ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು, ಯಾಕೆಂದರೆ ನಾನು ಕಾರ್ಗಿಲ್ ಯುದ್ಧ ಮಾಡಿದ್ದೀನಿ, ನನಗೂ ಆ ಪುಣ್ಯ ಸಿಕ್ಕಿದೆ. ಬಟ್ ಅಂದರೆ ನಮ್ಮಲ್ಲೇನೋ ನಮ್ಮ ಬಟಾಲಿಯನ್ನಲ್ಲೇನೋ 40 ಜನ ಹುತಾತ್ಮರಾದರು. ಅವರೆಲ್ಲ ನಾನು ಒಂದೊಂದು ಸಲ ನೆನೆಸ್ಕೊಂಡ್ರೆ ನನ್ನ ರಕ್ತ ಸಂಬಂಧಕ್ಕಿಂತ ಅವ್ರನ್ನೇ ನೆನೆಸ್ಕೊಂಡು ಒಂದೊಂದು ಸಲ ನನಗೆ ಅಳು ಬರ್ತದೆ. ಯಾಕೆಂದರೆ ಆ ಟೈಮಲ್ಲಿ ಆ ಕಷ್ಟ, ಆ ಕಾರ್ಗಿಲಲ್ಲಿ ಯುದ್ಧ ಆವಾಗ ಯಾರಿಗೂ ಗೊತ್ತಿಲ್ಲ ಕಾರ್ಗಿಲ್ ಅಂತ ಏನು, ಅಲ್ಲಿ ಏನಪ್ಪ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಆ ಕಾರ್ಗಿಲ್ ಯುದ್ಧದಲ್ಲಿ ನಾನಿದ್ದೆ. ನಾನು ಸ್ವತಃ ನಾನು ಕಣ್ಣಲ್ಲಿ ನೋಡಿ ನಾನು ಯುದ್ಧ ಮಾಡಿದ್ದೀನಿ. ನಮ್ಮ ಜೊತೆಯಲ್ಲಿರೋರು ಈಗ ರಾತ್ರಿ ಹಗಲು ಈ ಥರ ಕುಂತಿರ್ತೀವಿ. ಮತ್ತು ರಾತ್ರಿ ನಾವು ಯುದ್ಧದಲ್ಲಿ ಇದು ಮಾಡಿದಾಗ ಮತ್ತೆ ರಾತ್ರಿಯಲ್ಲಿ ಬೆಳಿಗ್ಗೆ ನೋಡಿದ್ರೆ ಮತ್ತೆ ಹುತಾತ್ಮರಾಗಿರ್ತಾರೆ. ಅಂಥ ಸಿಚುವೇಶನ್ಗಳನ್ನು ನೋಡಿ ಅವ್ರನ್ನೆಲ್ಲ ಕೆಲವ್ರನ್ನೆಲ್ಲ ನಾವು ಊರುಗಳಿಗೆ ಕಳಿಸಿ ಎಲ್ಲ ಅವ್ರ ಮನೆಗಳಿಗೆ ಡೆಡ್ ಬಾಡಿಗಳು ಕಳಿಸಿ ಅದೆಲ್ಲ ನಾವು ನೋಡಿದ್ದೀವಿ. ಬಟ್ ಅದರಲ್ಲಿ ಇವರು ಮುರಳಿ ನಾಯ್ಕ್ ಅವರು ಒಬ್ಬರು. ಬಟ್ ಅವ್ರು ಇನ್ನೂ ಜೀವನದಲ್ಲಿ ಎಷ್ಟೋ ನೋಡಬೇಕಾಗಿತ್ತು. ಅವರು ಅದೆಲ್ಲ ಅವ್ರಿಗೆ ಅವಕಾಶ ಕೊಡಲಿಲ್ಲ. ದೇವರು ಅವರು ಹೆಸರಿನಲ್ಲಿ ಅವರು ದೇವರಿಗೆ ಇದಾಗ್ಬಿಟ್ರು. ಇಷ್ಟೆಲ್ಲ ಮಾತನಾಡೋಕ್ಕೆ ಮತ್ತೆ ಶ್ರೀನಿವಾಸ.
ಗ್ರಾಮಸ್ಥರಿಗೆಲ್ಲರಿಗೂ ಹಾಗೂ ಇದನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಅಭಿಮಾನಿಗಳಿಗೂ, ಆಯೋಜನೆ ಮಾಡಿದಂಥ ಮೇಲ್ವಿಚಾರಕರಿಗೂ, ಇದನ್ನು ಈ ಕಾರ್ಯಕ್ರಮವನ್ನು ಕೈಗೊಂಡು ಈ ಮಾಜಿ ಸೈನಿಕರಿಗೆ ಸನ್ಮಾನದಿಂದ ಹಿಡಿದು ಈ ಕಾರ್ಯಕ್ರಮವನ್ನೆಲ್ಲ ಯಶಸ್ವಿ ಮಾಡಿದವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನನ್ನ ಸ್ವಂತ ವಿಷಯದ ಬಗ್ಗೆ ಹೇಳಬೇಕಾದ್ರೆ ನಾನು ಸಹ ಸುಮಾರು 17.5 ವರ್ಷ ಸೇನೆಯಲ್ಲಿ ಸರ್ವಿಸ್ ಮಾಡಿ ಬಂದಿದ್ದೀನಿ. ನಮ್ಮ ಸೇನೆಯಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಇಂಥ ಉದಾಹರಣೆಗಳು ನಾವು ದಿನ ಬೆಳಗಾದ್ರೆ ಆ ಬೆಟಾಲಿಯನ್ನಲ್ಲಿ ಒಬ್ಬರು ತೀರ್ಕೊಂಡ್ರಂತೆ, ಈ ಬೆಟಾಲಿಯನ್ ಇಬ್ಬರು ತೀರ್ಕೊಂಡ್ರಂತೆ, ಅಲ್ಲಿ ಎರಡು ಉಗ್ರವಾದಿ ಹೊಡೆದ್ರಂತೆ, ಇವು ಸಾಮಾನ್ಯ ನಮಗೆ. ನೀವು ಇಲ್ಲಿನ ಜನಗಳಿಗೆ ಇವು ಗೊತ್ತಿರಲ್ಲ ಹೆಂಗೆ ಸತ್ತಿರ್ತೀವಿ. ನಾನು ಡೆಡ್ ಬಾಡಿನ ನಾನು ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ ಮಾಡಿ ಎಷ್ಟೋ ಜನ ಅಲ್ಲಿ ನನ್ನ ಜೊತೆಯಲ್ಲಿ ಇದ್ದವರು ಪ್ಯಾಕ್ ಮಾಡಕ್ಕೆ ಹೋಗ್ಲಿಲ್ಲ. ನಾನು ಪ್ಯಾಕ್ ಮಾಡಿ ಅದನ್ನು ಮನೆಗೆ ಕಳಿಸಿದೆ, ಆಂಧ್ರದ ಹುಡುಗ. ಇಂಥವು ಸುಮಾರು ಸಿಗ್ತಾವೆ ನಮಗೆ. ಹೇಳ್ತಾ ಹೋದ್ರೆ ದಿನ ಸಾಕಾಗಲ್ಲ, ಬೇಗ ಮುಗಿಸ್ತೀನಿ. ನಮ್ಮ ಮುರಳಿ ನಾಯಕ್ ಬಗ್ಗೆ ಹೇಳಬೇಕಾದ್ರೆ, ಈಗ ತಾನೇ ಬೆಳಿಲಿಕ್ಕೆ ಅಡಿ ಇಟ್ಟಂತ ಒಂದು ಚಿಕ್ಕ ಹುಡುಗ, ಸುಮಾರು 24-25 ವರ್ಷದ ಹುಡುಗ, ದೊಡ್ಡ ವಯಸ್ಸೇನಲ್ಲ. ಆತನಿಗೆ ಕುಟುಂಬ ಇತ್ತು, ಮದುವೆ ಆಗಿರ್ಲಿಲ್ಲ, ಅನ್ನ ಆ ಮದುವೆ ಆಗಿ ಸುಖ ಸಂತೋಷಗಳನ್ನು ನೂರಾರು ವರ್ಷ ಅನುಭವಿಸಬೇಕಿತ್ತು. ಪಾಪ ವಿಧಿ ಬರಹ, ಏನ್ ಮಾಡೋಕೆ ಆಗಲ್ಲ. ಯುದ್ಧ ನಡೀತಾ ಇದೆ ಬಾರ್ಡ್ರಲ್ಲಿ. ಅದೃಷ್ಟ ನಾವು ಈ ಸಾವು ಇಲ್ಲಿ ಕೆಲವರು ನಾವು ಒಂದು ಹೇಳ್ಬೇಕಂದ್ರೆ ನಾವು ಅಲ್ಲಲ್ಲಿ ಸಂಭ್ರಮಿಸ್ತಾ ಇದ್ದೀವಿ. ಇವಾಗ ಈ ಫಂಕ್ಷನ್ ನನ್ನ ಹೇಳೋಣ, ನಾವು ಸಂಭ್ರಮಿಸ್ತಾ ಇದ್ದೀವಿ. ನಾನೊಂದು ಹೇಳ್ತೀನಿ ಏನಂದ್ರೆ, ಇದು ನನಗೆ ದುಃಖದ ವಿಷಯ, ಸಂತೋಷದ ವಿಷಯ ಅಲ್ಲ ಆಕ್ಚುಲಿ ಇದು. ಯಾಕಂದ್ರೆ ಒಂದು ಬೆಳೆದು ಬಾಳ್ಬೇಕಾಗಂತ ಒಂದು ಪುಣ್ಯಾತ್ಮ 24-25 ವರ್ಷಕ್ಕೆ ತೀರ್ಕೊಂಡ್ಬಿಟ್ಟ. ಆತನ ಕುಟುಂಬದ ಪರಿಸ್ಥಿತಿ ಏನು, ಆತ ಜೀವನದಲ್ಲಿ ಕಂಡಂತ ಕನಸುಗಳೆಲ್ಲ ಎಲ್ಲೋಯ್ತು, ಇದನ್ನು ನಾವು ಯೋಚನೆ ಮಾಡಬೇಕು. ಹಾಗಾಗಿ ಅದು ಆಂಧ್ರ ಸರ್ಕಾರ ಅವರಿಗೆ ಸಾಕಷ್ಟು ಅನುದಾನಗಳನ್ನು ಕೊಡ್ತಾ ಇದೆ, ಕೊಟ್ಟಿದೆ, ಕ್ಯಾಶ್ ರೂಪದಲ್ಲೂ ಸಹ ಕೊಟ್ಟಿದೆ, ಮುಂದೆನೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರ DCM. So ನಾನು ಅದನ್ನು ವಿಡಿಯೋ ನೋಡಿದೆ, ಅದರಲ್ಲಿ ಸಂತೋಷ ಇದೆ. ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ನನ್ನ ಮನಪೂರ್ವಕ ಕೋರಿಕೆ. ಏನಿದ್ದಾರೆ ಯುವಕರು ದೇಶಕ್ಕೆ ಸೇವೆ ಸಲ್ಲಿಸಬೇಕು. ದೇಶಕ್ಕೆ ಸೇವೆ ಅಂದ್ರೆ ಆರ್ಮಿ, ನೇವಿ, ಏರ್ಫೋರ್ಸ್ ಈ ತರ ಡಿಫೆನ್ಸ್ ಇವೆ ದೇಶ ಸೇವೆ. ಹಾಗೂ ರೈತ ಸೇವೆ. ರೈತ ಸೇವೆಯನ್ನು ಮಹತ್ವಪೂರ್ಣದ್ದು. ಈ ದೇಶ ಸೇವೆ ಏನಿದೆ ಎಲ್ಲರಿಗೂ ಸಿಗಲ್ಲ, ಕೆಲವೇ ಜನಕ್ಕೆ ಸಿಗ್ತಾರೆ. ಒಂದು 500 ಜನ ವೇಕೆನ್ಸಿ ಇದೆ ಅಂತ ಹೇಳಿ, 500 ಸೋಲ್ಜರ್ ವೇಕೆನ್ಸಿ ಇದೆ ಅಂತ ಹೇಳಿದ್ರೆ ಸುಮಾರು ಅಂದ್ರೆ ಒಂದು 20,000 ಯುವಕರು ಸೇರ್ತಾರೆ ಅಲ್ಲಿ. ಅಲ್ಲಿ ಸಿಗೋದೇ ಎಷ್ಟು? 500 ಜನ. 500 ಆ ಸಿಕ್ಕಂತ 500 ಜನರೇ ಪುಣ್ಯವಂತರು. ಅವರು ದೇಶ ಸೇವೆ ಮಾಡ್ತಾ ಹುತಾತ್ಮರಾದ್ರೆ ಅವರಂತ ಪುಣ್ಯಾತ್ಮರು ಇನ್ನೂ ಇಲ್ಲ, ಬೇರೆ ಯಾರು ಸಿಗಲ್ಲ. ನಾವು ನಮ್ಗೆ ಆ ಭಾಗ್ಯ ಸಿಗಲಿಲ್ಲ. ನಾ ಮೊನ್ನೆ ವಾರ ಸ್ಟಾರ್ಟ್ ಆದಾಗ್ಲೇ ಅಂದ್ಕೊಂಡೆ, ನಾನು ನಮ್ಮ ಬೆಟಾಲಿಯನ್ ಫೋನ್ ಮಾಡಿ ಕೇಳಿದೆ, ಯಾವಾಗ ಕರೀತೀರಾ ಸರ್ ನನ್ನನ್ನ, ನಾನು ಬರಬೇಕು. ಅವ್ರು ಹೇಳ್ದಪ್ಪ ಇಲ್ಲ, ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಅದು ಆದೇಶ ಬರುತ್ತೆ, ಆದೇಶಕ್ಕಾಗಿ ಕಾಯಿರಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮನಪೂರ್ವಕವಾಗಿ ಕಾಯ್ತಾ ಇದ್ದೀನಿ, ಹೋಗಕ್ಕೆ ನಾನು ರೆಡಿ ಇದ್ದೀನಿ. ನಮ್ಮ ಮನೆಯಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ ನಾವು ಹೋಗಕ್ಕೆ ರೆಡಿ ಅಂತ. ಆಯ್ತಾ? ಇದು ನಮ್ಮಲ್ಲಿ ಬರಬೇಕು, ದೇಶ ಪ್ರೇಮ ಅನ್ನೋದು ಬರಬೇಕು. ನಾವು ಇಷ್ಟು ವರ್ಷ ಅಲ್ಲಿ ಸರ್ವಿಸ್ ಮಾಡಿ ಬಂದ್ವಿ, ಇಲ್ಲೇನೋ ಸೆಟ್ಲ್ ಆದ್ವಿ, ದೇವ್ರ ಪುಣ್ಯ ನಮ್ಗೊಂದು ಮತ್ತೆ ಒಂದು ಕೆಲಸ ಸಿಕ್ತು, ಜೀವನ ನಡೀತಾ ಇದೆ, ಸಂತೋಷ ಇಲ್ಲ. ನಾನು ಇವತ್ತೇನಾದ್ರೂ ಇಲ್ಲಿ ನಿಂತಿದ್ದೀನಿ ಅಂದ್ರೆ ನನ್ನ ಹೆತ್ತವರು ಹಾಗೂ ನನ್ನ ಸೇನೆ, ನನ್ನ ದೇಶನೇ ಕಾರಣ, ಇನ್ನು ಬೇರೆ ಯಾರೂ ಅಲ್ಲ. ನನ್ನ ದೇಶದ ಸೇವೆ ನಾನು ಮಾಡಿದ್ದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಅದು ಈ ತರ ಸುಮಾರು ಹೇಳ್ಕೊಂಡು ಹೋದ್ರೆ ಇನ್ನು ದಿನಗಳು ಸಾಕಾಗಲ್ಲ. ಈ ದಿನ ಜನ ಮಾತಾಡೋರು ಇದ್ದಾರೆ, ಸಮಯ ಅವಾಗ ಅಭಾವ ಇದೆ. ಆದ್ರಿಂದ ನನ್ನ ಚಿಕ್ಕದಾದ ಒಂದು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ಅಂತ ಮುರಳಿ ನಾಯಕ್ ಮತ್ತು ಆಪರೇಷನ್ ಸಿಂಧೂರಲ್ಲಿ ಹುತಾತ್ಮರಾದಂತಹ ಎಲ್ಲಾ ಯೋಧರಿಗೂ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಹಮ್ಮಿಕೊಂಡಿರ್ತಕ್ಕಂತಹ ಈ ಯರಕೋಟೆ ಗ್ರಾಮಸ್ಥರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಕೆಲವು ಮಾಜಿ ಸೈನಿಕರನ್ನು ಇಲ್ಲಿ ಕರೆದು ಸನ್ಮಾನಿಸಿದ್ದಕ್ಕೆ ನಾನು ಅವ್ರಿಗೆ ಆಭಾರಿಯನ್ನು ಸಲ್ಲಿಸುತ್ತೇನೆ. ಏನು ಈ ಆಪರೇಷನ್ ಸಿಂಧೂರಲ್ಲಿ ಕೆಲವು ಸೈನಿಕರು ಏನು ಹುತಾತ್ಮರಾಗಿದ್ದಾರೆ, ಆ ಹುತಾತ್ಮರ ಕುಟುಂಬಗಳಿಗೆ ಆ ಭಗವಂತ ಧೈರ್ಯವನ್ನು ತುಂಬಿ ಅವ್ರಿಗೆ ಈ ದೇಶ ಸೇವೆಯಲ್ಲಿ ಅವರೇ ಧನ್ಯರು ಅಂತ ನಾನು ಭಾವಿಸುತ್ತೇನೆ. ಈ ದೇಶ ಸೇವೆ ಮಾಡುವಾಗ ಅದರಲ್ಲೂ ಕಾಶ್ಮೀರಲ್ಲಿ ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಹಗಲು ಅನ್ನು ರಾತ್ರಿನೂ ನಿದ್ದೆ ಇಲ್ದಿರೋ ಸೈನಿಕರು ಈ ದೇಶವನ್ನು ಅಲ್ಲಿ ಕಾಯೋದಕ್ಕೋಸ್ಕರ ಕಷ್ಟ ಬೀಳುತ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ಎಲ್ಲರಿಗೂ ಒಂದು ಸ್ಫೂರ್ತಿ ಮತ್ತು ಪ್ರೇರಣೆಯನ್ನು ತರಲಿ. ಈ ದೇಶ ಸೇವೆಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ದೇಶವನ್ನು ಕಾಯುವುದಕ್ಕೆ ಎಲ್ಲರೂ ನಮ್ಮ ಸಹಕಾರ ನೀಡಬೇಕಂತ ಎಲ್ರಿಗೂ ನನ್ನ ಮನಸ್ಫೂರ್ತಿಯಿಂದ ಕೋರುತ್ತೇನೆ. ಜೈ ಹಿಂದ್.